ಆ ವಿಡಿಯೋದಲ್ಲಿ ಎಲ್ಲಾ ಶಿವರಾಮೇಗೌಡರ ಪಾತ್ರವಾಗ್ಲಿ ಅಥವಾ ದೇವರಾಜೇಗೌಡರ ಪಾತ್ರವಾಗ್ಲಿ ಅವರ ಹೆಸರನ್ನ ತಗೊಂಡು ಅವ್ರು ಹೇಳಿದ್ದಾರೆ, ಇದರ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತೀನಿ ಅಂತ ಹೇಳಿ. ಈಗ ನೀವು
ಯಾರು ಕೊಡ್ತಾರೆ?
CBI investigation
ಯಾರು ಕೊಡೋರು ಸಂಪೂರ್ಣ ಮಾಹಿತಿನ?
ದೇವರಾಜ್
ದೇವರಾಜ್ ಗೌಡರು ಕೊಡೋದು ಬೇರೆ, ನಿಮ್ dk shivakumar ಏನೋ ಹೇಳೋರಂತಲ್ಲ.
ದೇವರಾಜ್ ಅವರು ಸಿಬಿಐ ಹೋಗ್ಬೇಕಂತ ಒತ್ತಡ ಇದೆ.
ದೇವರಾಜೇಗೌಡರು ಅವತ್ತು ನಿನ್ನೆ ಹೇಳಿದ್ರೆ ಗೊತ್ತಾಯ್ತು, CBI ಕೊಡಿ ಅಂತ ಹೇಳಿದ್ದು, ಸತ್ಯಾಂಶ ಹೊರಗೆ ಬರಲ್ಲ ಅಂತ ಹೇಳಿ.
ಸರ್, ಇಡೀ ಸರ್ಕಾರದ ಪೊಲಿಟಿಕಲ್ ಕಾನ್ಸ್ಪಿರಸಿ ಇದೆ ಕೇಸಲ್ಲಿ. ದೇವೇಗೌಡರ ಕುಟುಂಬವನ್ನ ಒಂದು ರೀತಿ ಇಕ್ಕಟ್ಟಿಗೆ ಸಿಲುಕಿಸುವಂತ ಪ್ರಯತ್ನ ಆಗ್ತಿದೆ ಅಂತ ಅನ್ಸುತ್ತೆ.
ನನಗೆ ಅನ್ಸೋದಲ್ಲ, ಅವ್ರು ಹೋಗ್ತಿರೋ ಮಾರ್ಗ ಒಂದು ಕಡೆ ಕಾಣ್ತಾ ಇದೆ. ಅದ್ಯಾವುದೋ ಈಗ ಹೆಸರು ಹೇಳಿದ್ರಲ್ಲ, ಅದ್ಯಾವಂದು ಹೆಸರು ಹೇಳಿದ್ರಲ್ಲ ಈಗ ದೇವರಾಜೇಗೌಡರ ಹತ್ರ ಏನ್ ಹೇಳವ್ರೆ?
ಸರ್, ದೇವರಾಜೇಗೌಡರು ಪೆನ್ ಡ್ರೈವ್ ತಗೊಂಡು ನಿಮ್ಮ ಹತ್ರನೂ ಬಂದಿದ್ರಂತಲ್ಲ ಸರ್?
devarajegowda ಹೇಳಿದ್ರು ಒರಿಜಿನಲ್ ಪೆನ್ ಡ್ರೈವ್ ಒರಿಜಿನಲ್.
ನಾನು ಹೇಳ್ತಾ ಇರೋದು ಇಲ್ಲಿ ಹೇಳಿದ್ರಲ್ಲ, ದೇವೇಗೌಡರ ಕುಟುಂಬ ಸರ್ವನಾಶ ಮಾಡಬೇಕು ಅನ್ನೋದು ಕಾನ್ಸ್ಪಿರೇಷನ್ ಅಂತ ಹೇಳಿ. ಇದು ಆಗಲೇ ಆ ದೇವರಾಜೇಗೌಡರು ಪೆನ್ ಡ್ರೈವ್ ಅಲ್ಲಿ ನಿನ್ನೆ ಹೇಳಿಲ್ವಾ?
ಸರ್, ಆ ಪೆನ್ ಡ್ರೈವ್ ತಗೊಂಡು ನಿಮ್ಮ ಹತ್ರ ಬಂದಿದ್ರಂತಲ್ಲ ಸರ್ ಅವರು, ದೇವರಾಜೇಗೌಡರು ಹೇಳಿದಾರೆ ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ, ನಾನು ಕುಮಾರಸ್ವಾಮಿ ಹತ್ರ ಹೋಗಿದ್ದೆ, ಪೆನ್ ಡ್ರೈವ್ ತಗೊಂಡಿದ್ದೆ.
ಇಲ್ಲಿ ಯಾರು? ಯಾವಾಗ? ಏನ್ ಹೇಳವ್ರೆ? ಯಾವಾಗ ಹೋಗಿದ್ರಂತೆ?
ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ ಸರ್.
ಯಾವ ಪೆನ್ ಡ್ರೈವ್ ತಗೊಂಡ್ಬಂದವ್ರಂತ ನನ್ನ ಹತ್ರ ಹೇಳಿ.
ಏನೇನು ಯಾರು ಹೇಳಿದ್ರು ಸರ್ ಅವರು? ನೀವು ಸುಮ್ಮನೆ ಮಿಸ್ಗೈಡ್ ಮಾಡಬೇಡಿ, ಸುಮ್ಮನೆ ಸರ್.
ಹೇಳಿ ನೋಡ್ರಿ, ಪೆನ್ ಡ್ರೈವಿನ ಸಬ್ಜೆಕ್ಟ್ ನನ್ನ ಮುಂದೆ ಏನಾದರೂ ಬಂದಿದ್ರೆ ನಾನು ಯಾವುದೇ ಕಾರಣಕ್ಕೂ Prajwal Revana ಟಿಕೆಟ್ ಕೊಡೋ ಪ್ರಶ್ನೆನೇ ಬರ್ತಿರ್ಲಿಲ್ಲ.
ಸರ್,
ದೇವೇಗೌಡರೆಲ್ಲ ಯಾರೇ ಹೇಳಿದ್ರು ಟಿಕೆಟ್ ಕೊಡ್ತಿರ್ಲಿಲ್ಲ ನಾನು.
ಹಿಂದೆನೂ ಪ್ರಜ್ವಲ್ ದೇವರಾಜು ನಿಮ್ದು
ಸರ್, ದೇವರಾಜೇಗೌಡರು ಹಿಂದೆ ಸರ್ ಅದಕ್ಕೆ ಪೂರಕವಾಗಿ ಸರ್, 2023ರಲ್ಲಿ ಏನು ವಿಜಯೇಂದ್ರ ಪತ್ರ ಬರೋ ಸಂದರ್ಭದಲ್ಲಿ ಆ ಪತ್ರದ ಮಾಹಿತಿ ತಮಗೆ ಗೊತ್ತಿತ್ತು.
ಒಂದ್ ನಿಮಿಷ ಒಬ್ಬೊಬ್ರು ಕೇಳಿ ಬ್ರದರ್.
ಅವ್ರ ಪತ್ರಿಕಾ ಪ್ರಕಟಣೆ ದೇವರಾಜೇಗೌಡ ಪ್ರೆಸ್ ಮಾಡಿದ್ರು ಸರ್, ಪತ್ರಿಕಾ ಪ್ರಕಟಣೆ ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು.
ಯಾರು ಎಲ್ಲಿ ವಿಜಯೇಂದ್ರ ಹೇಳಿ
ಅದಾದ ನಂತರ ಅವರು ವಿಜಯೇಂದ್ರ ಪತ್ರ ಬರೆದಿದ್ರು, 2979 ವಿಡಿಯೋ ಇದೆ ಅಂತ ಉಲ್ಲೇಖ ಮಾಡಿದ್ರೆ ದೇವರಾಜೇಗೌಡ ಪತ್ರದಲ್ಲಿದ್ದಂತ ವಿಷಯ. ಅದು ತಮ್ಮ ಗಮನಕ್ಕೆ ಬಂದಿಲ್ಲ ಸರ್, ತಮ್ಮ ಗಮನಕ್ಕೆ ಬಂದಿಲ್ಲ ಆ ವಿಷಯ.
ಒಂದು ಯಾವುದು ನನ್ನ ಗಮನಕ್ಕೆ ವಿಜಯೇಂದ್ರ ಅವರಿಗೆ ಪತ್ರ ಬರೆಯೋಕ್ಕೂ ನನಗೂ ಸಂಬಂಧ ಏನು
ಅಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು ಹಾಸನದಲ್ಲಿ.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಆ ವಿಷಯವೇ ಗೊತ್ತಿಲ್ಲ.
ಸರ್, ಈಗ ನಿಮ್ಮ ಮಾತಲ್ಲಿ ಒಂದು
2900 ಪ್ರಕರಣ ಅಂತ ಅವ್ರು ಹೇಳೋರ?
ಅವ್ರ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು ಸರ್, ದೇವರಾಜೇಗೌಡರ ಪತ್ರದಲ್ಲಿ, ವಿಜೇಂದ್ರ ಬರೆದ್ರ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು.
ಯಾರು? ನನಗೆ ಗೊತ್ತಿಲ್ಲಪ್ಪ, ನನಗದೇ ಗೊತ್ತು, ನನ್ನ ಹತ್ರ ಸಬ್ಜೆಕ್ಟೇ ಬಂದಿಲ್ಲ.
ಸರ್, ಈಗ ತಮ್ಮ ಮಾತಲ್ಲಿ ಒಂದು ಗೊಂದಲ ಇದೆ.
ಹಾ,
ಈಗ ತಾವು ಒಂದ್ ಕಡೆಯಲ್ಲಿ ಹೇಳ್ತೀರಾ Prajwal Revana ಪ್ರಕರಣ ಏನಿದೆ ಅದನ್ನ ನಾನು ಸಮರ್ಥನೆ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ. ಮತ್ತೊಂದು ಕಡೆಯಲ್ಲಿ ನೀವು ಹೇಳ್ತೀರಾ ಸಂತ್ರಸ್ತರು ಒತ್ತಡದಿಂದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಂತ. ಹಾಗಾದ್ರೆ ಈ ಪ್ರಕರಣದಲ್ಲಿ ಮಹಿಳೆಯರಿಗೆ ಅನ್ಯಾಯ ಆಗಿಲ್ವಾ ಅಥವಾ ಈ ವಿಡಿಯೋವನ್ನ ಫೇಕ್ ಆಗಿ ಸೃಷ್ಟಿ ಮಾಡಲಾಗಿಲ್ವಾ?
ನೋಡ್ರಿ, ನಾನು ಮಹಿಳೆಯರಿಗೆ ಅನ್ಯಾಯ ಆಗಿದೆಯೋ ಆಗಿಲ್ವೋ, ಈ ಒಂದು ಪೆನ್ ಡ್ರೈವ್ಗಳು ಇದು ಮಾರ್ಫಿಂಗ್ ಮಾಡಿರ್ತಕ್ಕಂಥದ್ದು ಇಲ್ಲ ಡೂಪ್ ಇದತ್ತು ನಿಮ್ಮ ನಕಲಿನೋ, ನನಗಿವೇನು ಗೊತ್ತಿಲ್ಲ. ಇವೆಲ್ಲ ಸತ್ಯಾಂಶ ಹೊರಗೆ ಬರಲಿ ಅಂತ ನಾನು ಹೇಳೋದು.
ಸರ್, ದೇವರಾಜೇಗೌಡರು ಹೇಳಿದ್ದಾರೆ, ಕುಮಾರಣ್ಣ, ದೇವರಾಜೇಗೌಡರು ಹೇಳಿದ್ದಾರೆ ನಿನ್ನೆ, ಇವು ಹೊರಗಡೆ ಬಂದಿರತಕ್ಕಂಥದ್ದು ನನ್ನಲ್ಲಿರ್ತಕ್ಕಂಥ ಒರಿಜಿನಲ್ ಪೆನ್ಡ್ರೈವ್ ವಿಡಿಯೋಸ್ ಅಲ್ಲ, ಇವೆಲ್ಲ ಮಿಕ್ಸೆಡ್ ವಿಡಿಯೋಸ್ ಅಂತಾನೆ ಹೇಳಿದ್ದಾರೆ.
ಫೇಕ್ ಹೋಗಿನೋ ನಮಗೆ ಗೊತ್ತಿಲ್ಲ. ಅಂದ್ರೆ ಮಿಕ್ಸೆಡ್ಡು ಯಾವುದು
ನಕಲಿ ವಿಡಿಯೋಗಳಂತ ಈ ಬಿಟ್ಟಿರ್ತಕ್ಕಂಥದ್ದು ಹೊರಗಡೆ ಬಂದಿರ್ತಕ್ಕಂಥದ್ದು ಬಂದಿರೋ ಒರಿಜಿನಲ್ ನನ್ನ ಹತ್ರ ಇದೆ ಅಂತ ಹೇಳ್ತಾರೆ.
ಅಂದ್ರೆ ಈಗ ಬಂದಿರೋ ಪೆನ್ ಡ್ರೈವ್ಗಳು ನನಗೆ ಗೊತ್ತಿಲ್ಲ. ನಾನು ಆ ಪೆನ್ ಡ್ರೈವ್ದು ನಿಮ್ಮ ಗಮನಕ್ಕೆ ನಾನು ತರೋದು, ಈ ಕ್ಷಣದವರೆಗೆ ಆ ಪೆನ್ ಡ್ರೈವ್ನಲ್ಲಿ ಇರ್ತಕ್ಕಂಥ ಯಾವುದೇ ಅಶ್ಲೀಲ ದೃಶ್ಯಗಳನ್ನ ನಾನು ನೋಡಿಲ್ಲ.